ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಇದು ಎಮರ್ಜೆನ್ಸಿಯಲ್ಲಿ ಸಹಾಯ ಆಗುವಂತಹ ವಿಡಿಯೋ, ಅದಕ್ಕೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಮಗೆ ಪರಿಚಯ ಇರುವಂತಹ ಯಾರಾದರೂ ಅಥವಾ ನಮ್ಮ ಸುತ್ತಮುತ್ತಲಿನವರು ಇರ್ಬೋದು ಅಥವಾ ಅಕ್ಕಪಕ್ಕದವರು ಇರ್ಬೋದು, ಯಾರೇ ಇರ್ಬೋದು, ತಲೆ ತಿರುಗಿ ಬಿದ್ದಾಗ ಇಂತಹ ಎಮರ್ಜೆನ್ಸಿ ಕಂಡೀಷನಲ್ಲಿ ಕೆಲವರಿಗೆ ಸ್ಟ್ರೋಕ್ ಆಗುತ್ತೆ, ಕೆಲವರು ಇನ್ನೇನು ಕುಸಿದು ಬೀಳೋ ಹಂತದಲ್ಲಿರ್ತಾರೆ. ಅಂತಹ ಸಮಯದಲ್ಲಿ ನಾವು ಯಾವ ಟ್ರೀಟ್ಮೆಂಟನ್ನು ಅವರಿಗೆ ಮಾಡೋದ್ರ ಮುಖಾಂತರ ಅವರನ್ನು ಸಹಜ ಸ್ಥಿತಿಗೆ ಕರ್ಕೊಂಡು ಬರ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುತ್ತೆ. ತುಂಬ ಸುಲಭವಾದಂತಹ ಮತ್ತು ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಇಲ್ಲದೇ ಇರುವಂತಹ, ನಿಮಗೆ ಯಾವುದೇ ಸಾಧನಗಳು ಬೇಡ ಇದಕ್ಕೆ, ಆ ರೀತಿಯಲ್ಲಿ ಇದೊಂದು ಸುಲಭವಾದಂತಹ acupressure ಒಂದು ಪಾಯಿಂಟನ್ನು ಅದಕ್ಕೆ ಪ್ರೆಷರ್ ಮಾಡೋದ್ರ ಮೂಲಕ ನಾವು ಈ ಒಂದು ಟ್ರೀಟ್ಮೆಂಟನ್ನು ಮಾಡ್ಬೋದು. ಹಾಗಾದರೆ ಅದು ಯಾವ ಪಾಯಿಂಟ್, ಹೇಗೆ ಮಾಡಬೇಕು? ಈಗ ಯಾರಾದರೂ ಒಬ್ಬರು ತಲೆ ತಿರುಗಿ ಬೀಳ್ತಾರೆ ಅಥವಾ ಆ ಒಂದು ಕುಸಿದು ಬೀಳೋ ಹಂತದಲ್ಲಿ ಇರ್ತಾರೆ, ಅಥವಾ ನನಗೆ ತಲೆ ತುಂಬ ಚಕ್ರ ಬರ್ತಾ ಇದೆ, ಇನ್ನೇ ನಾನು ಬೀಳ್ತೀನಿ ಅಂತ ಹೇಳ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಇಲ್ಲಿ ಚಿತ್ರದಲ್ಲಿ ಕಾಣಿಸಿರುವಂತೆ ಮೂಗಿನ ಕೆಳಗೆ ಹಾಗೆ ತುಟಿಯ ಮೇಲ್ಭಾಗದಲ್ಲಿ ಆ ಒಂದು ಮಧ್ಯಭಾಗದಲ್ಲಿ ಎಲ್ಲಿ ಒಂದು ಕೆಂಪನೆಯ ಬಿಂದುವನ್ನು ತೋರಿಸಲಾಗಿದೆ, ರೆಡ್ ಡಾಟ್ ಇದೆ, ಅಲ್ಲಿ ತಾವು ಇಪ್ಪತ್ತು ಬಾರಿ ಪ್ರೆಷರನ್ನು ಕೊಡ್ತಕ್ಕಂಥದ್ದು ಅಥವಾ ತರ್ಟಿ ಸೆಕೆಂಡ್ಸ್. ಹೇಗೆ ಪ್ರೆಷರ್ ಕೊಡಬೇಕು ಅಂತಂದರೆ ನಿಮ್ಮ ಒಂದು ಹೆಬ್ಬೆರಳನ್ನು ತೆಗೆದುಕೊಳ್ಬೇಕು, ಈ ತಂಬನ್ನು ಇಲ್ಲಿ ಆ ಪಾಯಿಂಟಿನ ಮೇಲೆ ಇಡಬೇಕು. ಹಾಗೆಯೇ ಅದನ್ನು ಮೇಲಕ್ಕೆ ಪ್ರೆಷರ್ ಕೊಡ್ತಾ ಹೋಗಬೇಕು, ಅಂದರೆ ಕೆಳಗಡೆ ಒತ್ತೋದಲ್ಲ, ಮೇಲ್ಗಡೆ ಒತ್ತಬೇಕು, ನಿಧಾನವಾಗಿ ಮತ್ತು ಆಳವಾಗಿ, ಹೀಗೆ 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 ಪ್ರೆಷರನ್ನು ಕೊಡ್ತಕ್ಕಂಥದ್ದು. ಈ ರೀತಿ ಕೊಟ್ಟಾಗ ಅವರು ಎದ್ದೇಳ್ತಾರೆ. ಕೆಲವರಿಗೆ ಹೈ ಬಿ ಪಿ ಇರುತ್ತೆ, ನಿಮ್ಗೆ ಗೊತ್ತಿರುತ್ತೆ ಇವರಿಗೆ ಹೈ ಬಿ ಪಿ ಇದೆ, ಅದಕ್ಕೆ ಚಕ್ಕರ್ ಬಂದು ಬಿದ್ದಿದ್ದಾರೆ. ಅಂಥ ಸಂದರ್ಭದಲ್ಲಿ ಈ ಪಾಯಿಂಟು ಅತ್ಯಂತ ಉಪಯೋಗಕಾರಿ. ಈಗ ಇನ್ನೂ ಕೆಲವೊಂದು ಜನರು ಇರ್ತಾರೆ, ಅವರಿಗೆ low bp ಕಾರಣದಿಂದ ಈ ರೀತಿ ಕೆಳಗಡೆ ಬಿದ್ದುಬಿಡ್ತಾರೆ, ನಮ್ಗೆ ಗೊತ್ತಿರುತ್ತೆ ಅವರಿಗೆ low bp ಆಗಿದೆ ಅಂತ. ಅಂತಹ ಸಂದರ್ಭದಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಪಾದ ಪಾದದ ಈ ಭಾಗ, ಈ ಭಾಗದಲ್ಲಿ ಎಲ್ಲಿ ಒಂದು ಕೆಂಪನೆಯ ಬಿಂದು ತೋರಿಸಲಾಗಿದೆ, ರೆಡ್ ಡಾಟ್ ಇದೆ, ಅಲ್ಲಿ ಪ್ರೆಷರನ್ನು ಕೊಡ್ತಕ್ಕಂಥದ್ದು. ನಿಮ್ಮ ಒಂದು ಹೆಬ್ಬೆರಳನ್ನು ಉಪಯೋಗಿಸಿ ಪ್ರೆಷರ್ ಕೊಡ್ತಕ್ಕಂಥದ್ದು. ಆಳವಾಗಿ ಒತ್ತಿ ಬಿಡಿ, ಒತ್ತಿ ಬಿಡಿ, ಈ ರೀತಿಯಾಗಿ ಇಪ್ಪತ್ತು ಬಾರಿ ಅಥವಾ ತರ್ಟಿ ಸೆಕೆಂಡ್ಸ್ ಪ್ರೆಷರ್ ಕೊಡಿ. ಇದರಿಂದ ಅವರು ಮಾಮೂಲು ಸ್ಥಿತಿಗೆ, ಸಹಜ ಸ್ಥಿತಿಗೆ ಬರ್ತಾರೆ. ಒಂದು ವೇಳೆ ನನಗೆ ಗೊತ್ತಿಲ್ಲ ಅವರಿಗೆ ಹೈ ಬಿ ಪಿನೋ ಲೋ ಬಿ ಪಿನೋ ಏನೋ ಚಕ್ಕರ್ ಬಂದು ಬೀಳ್ತಾ ಇದ್ದಾರೆ ಅಥವಾ ಅವರಿಗೆ ಹಾಗೆ ಅನ್ನಿಸ್ತಾ ಇದೆ ಅಂತಹ ಸಂದರ್ಭದಲ್ಲಿ ಎರಡನ್ನೂ ನೀವು ಆ ಪಾಯಿಂಟ್ಗಳನ್ನು ಒತ್ತಿ. ಇದನ್ನು ನೀವು ಒತ್ತುವಾಗ ಮೊಟ್ಟ ಮೊದಲು ಈ ಒಂದು ಪಾಯಿಂಟ್ ಅಂದರೆ ಈ ಮುಖದ ಏನು ಭಾಗದಲ್ಲಿ ತೋರಿಸಲಾಗಿದೆ ಆ ಪಾಯಿಂಟನ್ನು ಒತ್ತಿ, ನಂತರದ ಕಾಲಿನ ಒಂದು ಪಾಯಿಂಟನ್ನು ಒತ್ತಿ. ಈ ಒಂದು ಮುಖದ ಪಾಯಿಂಟಿಗೆ ಹೇಳಲಾಗುತ್ತೆ G V twenty six, governing vessel twenty six point ಅಂತ acupressure ಲ್ಲಿ. ಅದೇ ರೀತಿ ಕಾಲಿನ ಈ ಪಾಯಿಂಟಿಗೆ ಹೇಳಲಾಗುತ್ತೆ ಕಿಡ್ನಿ ಒನ್. ಈ ಒಂದು ಪಾಯಿಂಟನ್ನು ಒತ್ತೋದ್ರ ಮುಖಾಂತರವಾಗಿ ಅವರಿಗೆ ನಾವು ಚೈತನ್ಯವನ್ನು ತುಂಬೋದು. ನಮ್ಮ ಒಂದು ಶರೀರದಲ್ಲಿ ಈ ರೀತಿ ನಾವು ಕೇಳಿದ್ದೇವೆ ನಾಡಿಗಳು ಅಂತ. ಈ ರೀತಿ ನಾಡಿಗಳು ಅಲ್ಲಿ ನಮಗೆ ಕಣ್ಣಿಗೆ ಕಾಣಿಸಲ್ಲ ಆ ನಾಡಿಗಳು, ಅದು ಶಕ್ತಿಯ ನಮ್ಮ ಶರೀರದಲ್ಲಿ ಶಕ್ತಿಯನ್ನು ಸಾಗಿಸುವಂತಹ, ಎನರ್ಜಿಯನ್ನು ಸಾಗಿಸುವಂತಹ ಪಾತ್ವೇಗಳು, ಅಂದರೆ ದಾರಿಗಳು, ಮಾರ್ಗಗಳು ಅಂತ ನಾವು ಹೇಳ್ಬೋದು. ಅವುಗಳಲ್ಲಿ ಏನಾದರೂ ಬ್ಲಾಕೇಜಸ್ ಆದಾಗ ವ್ಯಕ್ತಿಗೆ ಏನಾಗುತ್ತೆ, ಶರೀರದಲ್ಲಿ ಅನಾರೋಗ್ಯ ಕಾಣಿಸ್ಕೊಳ್ಳುತ್ತೆ ಅಥವಾ ಹೆಚ್ಚು ಕಡಿಮೆ ಕಾಣಿಸ್ಕೊಳ್ಳುತ್ತೆ, ಅಂದರೆ ಏನೋ ಒಂದು ಇಂಬ್ಯಾಲೆನ್ಸ್ ಆಗುತ್ತೆ. ಆಗ ನಾವು ಅದಕ್ಕೆ ಒಂದು ಸೂಕ್ತವಾದಂಥ acupressure ಪಾಯಿಂಟ್ಗಳಿರುತ್ತೆ, ಅಂದರೆ ಶಕ್ತಿಯ ಬಿಂದುಗಳಿರುತ್ತೆ. ಅದರಲ್ಲಿ ನಾವು ಪ್ರೆಷರ್ ಕೊಡೋದ್ರ ಮುಖಾಂತರ ಆ ಬ್ಲಾಕೇಜನ್ನು ನಿರ್ಮೂಲನೆ ಮಾಡ್ಬೋದು ಮತ್ತು ಇಂಬ್ಯಾಲೆನ್ಸನ್ನು ಸರಿದೂಗಿಸ್ಬೋದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಮತ್ತಷ್ಟು ವಿಷಯಗಳೊಂದಿಗೆ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.